Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಚುಂಚನಕಟ್ಟೆಗೆ ಹೋಗಿದ್ದೆ. ಅಲ್ಲಿನ ಸುಂದರ ದೃಶ್ಯಗಳನ್ನ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ ಮತ್ತು ಅಲ್ಲಿನ ವಿವರಗಳನ್ನು ಕೂಡ ಸಂಗ್ರಹಣೆ ಮಾಡಿದ್ದೀನಿ. ಈಗ ಚುಂಚನಕಟ್ಟೆ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನಲ್ಲಿರುವ ಒಂದು ಪ್ರವಾಸಿ ತಾಣ. ಕರ್ನಾಟಕ ರಾಜ್ಯದ ಜೀವನಾಡಿಯಾದ ಕಾವೇರಿ ನದಿ ಇಲ್ಲಿ ಸುಮಾರು ಅರವತ್ತೈದು ಅಡಿಗಳ ಎತ್ತರದಿಂದ ಭೋರ್ಗರೆಯುತ್ತಾ ಧುಮ್ಮಿಕ್ಕಿ ಮೋಹಕ ಜಲಪಾತವನ್ನು ಸೃಷ್ಟಿಸುತ್ತಾಳೆ. ಚುಂಚನಕಟ್ಟೆಯು ಕೃಷ್ಣರಾಜನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಈ ಶ್ರೀರಾಮನು ತನ್ನ ವನವಾಸ ಕಾಲದಲ್ಲಿ ತನ್ನ ಪತ್ನಿ ಸೀತೆಯ ದೇವಿಯೊಡನೆ ಇಲ್ಲಿಗೆ ಬಂದಿದ್ದನೆಂಬ ಐತಿಹ್ಯವಿದೆ. ಇಲ್ಲಿರುವ ಕೋದಂಡರಾಮ ದೇವಾಲಯವು ಪ್ರಸಿದ್ಧಿ ಪಡೆದಿದೆ. ಇಲ್ಲಿಯ ವಿಶೇಷವೇನೆಂದರೆ ಶ್ರೀರಾಮನ ಬಲಬದಿಗೆ ಸೀತಾದೇವಿಯ ವಿಗ್ರಹವಿದೆ. ಇಲ್ಲಿರುವ ಜಲಪಾತವು ಕಾವೇರಿ ನದಿಯ ಮೊದಲ ಜಲಪಾತವಾಗಿದ್ದು, ಇಲ್ಲಿ ಕರ್ನಾಟಕದಲ್ಲೇ ಹೆಸರುವಾಸಿಯಾದ ದನಗಳ ಜಾತ್ರೆಯು ಜನವರಿ ತಿಂಗಳಲ್ಲಿ ನಡೆದು ಮಕರ ಸಂಕ್ರಾಂತಿಯ ಹಿಂದಿನ ದಿನ ಶ್ರೀ ಕೋದಂಡರಾಮ ದೇವರ ರಥೋತ್ಸವ ನಡೆಯಲಿದ್ದು, ಇದಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸುತ್ತಾರೆ. ಚುಂಚನಕಟ್ಟೆಯ ಜಲಪಾತವು ನೋಡುಗರಿಗೆ ಮತ್ತು ಪ್ರವಾಸಿಗರಿಗೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತದೆ. ಈ ಸ್ಥಳದ ಮತ್ತೊಂದು ವಿಶೇಷವೇನೆಂದರೆ ಇಲ್ಲಿನ ಕೋದಂಡರಾಮ ದೇವಾಲಯ ಸುಂದರವಾದ ರಚನೆಯನ್ನು ಒಳಗೊಂಡಿದೆ. ಈ ಚುಂಚನಕಟ್ಟೆ ಜಲಪಾತ ಧುಮ್ಮಿಕ್ಕುವ ರಭಸದ ಶಬ್ದವು ಸುತ್ತಲಿನ ಹಳ್ಳಿಗಳಿಗೂ ಕೇಳಿಸುತ್ತದೆ. ಆದರೆ ಈ ರಭಸದ ಶಬ್ದವು ಎಷ್ಟು ಜೋರಾಗಿದ್ದರೂ ಸಹ ದೇವಾಲಯದ ಗರ್ಭಗುಡಿಯ ಒಳಗಡೆ ಕೇಳುವುದಿಲ್ಲ. ಇದಕ್ಕೆ ಕಾರಣವೇನೆಂದರೆ ಅಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ರಾಮಾಯಣದ ಕಾಲದಲ್ಲಿ ರಾಮನು, ಸೀತೆ, ಲಕ್ಷ್ಮಣರು ಇಲ್ಲಿ ಕೆಲವು ಸಮಯ ವಾಸವಾಗಿದ್ದರು ಎಂದು ಹೇಳಲಾಗಿದೆ. ಹಾಗೂ ಆ ಸಂದರ್ಭದಲ್ಲಿ ಚುಂಚ ಮತ್ತು ಚುಂಚಿ ಎಂಬ ರಾಕ್ಷಸರು ವಾಸವಿದ್ದರು. ಇವರು ಆ ಪ್ರದೇಶದ ಪ್ರಜೆಗಳಿಗೆ ನೀಡುತ್ತಿದ್ದ ಹಿಂಸೆಯಿಂದ ಮುಕ್ತಿ ನೀಡಲು ರಾಮನು ಆ ಇಬ್ಬರು ರಾಕ್ಷಸರನ್ನು ವಧೆ ಮಾಡಿದ ಸಂದರ್ಭದಲ್ಲಿ ಆ ರಾಕ್ಷಸರು ನಮ್ಮ ಹೆಸರು ಇಲ್ಲಿಗೆ ಕೊನೆಯಾಗಿ ನಾಮಾಶೇಷವಾಗುತ್ತದೆ ಎಂದು ದುಃಖಿತರಾದರು. ಈ ಸಂದರ್ಭದಲ್ಲಿ ರಾಕ್ಷಸರ ದುಃಖವನ್ನು ಶಮನ ಮಾಡಲು ಈ ಪ್ರದೇಶಕ್ಕೆ ಚುಂಚನಕಟ್ಟೆ ಎಂದು ನಾಮಕರಣ ಮಾಡಿದನು. ಹೀಗೆ ಚುಂಚಾರಣ್ಯ ಎಂದು ಇದ್ದ ಈ ಪ್ರದೇಶ ಚುಂಚನಕಟ್ಟೆ ಆಯಿತು. ಹೀಗೆ ಅಲ್ಲಿ ರಾಮ ಸೀತೆ ಕೆಲವು ಕಾಲ ಕಳೆಯುತ್ತಿದ್ದರು. ಆ ಸಮಯದಲ್ಲಿ ಸೀತೆಯು ರಾಮನು ಕಾಲ ಕಳೆಯುತ್ತಿದ್ದ ವೇಳೆಯಲ್ಲಿ ಸೀತೆಗೆ ತೊಂದರೆಯಾಗಬಾರದೆಂದು ಕಾರಣಕ್ಕೆ ರಾಮನು ಕಾವೇರಿ ಹರಿಯುವ ನದಿಗೆ ಅಡ್ಡಲಾಗಿ ಬಾಣ ಬಿಟ್ಟನು ಮತ್ತು ನೀರು ಹರಿಯುವ ಸದ್ದು ತನ್ನ ಸೀತೆ ಇರುವಲ್ಲಿಗೆ ಕೇಳಕೂಡದು ಎಂದು ಆಜ್ಞೆ ಮಾಡಿದನಂತೆ. ಆಗಿನಿಂದ ಕಾವೇರಿ ನದಿ ಹರಿಯುವ ಶಬ್ದ ಕೋದಂಡರಾಮ ದೇವಾಲಯದ ಒಳಗೆ ಕೇಳುವುದಿಲ್ಲ ಎಂಬುದಾಗಿ ಅಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಇಲ್ಲಿನ ಮತ್ತೊಂದು ವಿಶೇಷ ಎಂದರೆ ಅಲ್ಲಿನ ಜಲಪಾತದ ಒಂದು ಭಾಗ ಹಳದಿ ಬಣ್ಣದ ನೀರು ಹರಿಯುತ್ತದೆ. ಇದರ ಬಗ್ಗೆ ಸ್ಥಳೀಯರಲ್ಲಿ ವಿಚಾರಿಸಿದರೆ ಅವರು ಹೇಳಿದ್ದೇನೆಂದರೆ, ಸೀತೆ ರಾಮರ ವನವಾಸ ಕಾಲದಲ್ಲಿ ಸೀತೆಯು ಜಳಕ ಮಾಡುವಾಗ ಅವಳು ಬಳಸಿದ ಅರಸಿನ ಸೀಗೆಕಾಯಿ ಬಣ್ಣ ಎಂದು ಹೇಳಿದರು. ಆಶ್ಚರ್ಯದಿಂದ ಅಲ್ಲಿ ಸ್ಥಳದಲ್ಲಿ ಈಗಲೂ ಸಹ ಆ ಸುಗಂಧ ಇನ್ನೂ ಸುಳಿದಾಡುತ್ತದೆ. ಚುಂಚನಕಟ್ಟೆ ಜಲಪಾತದ ಆ ಭಾಗವನ್ನು ಈಗಲೂ ಅಲ್ಲಿನ ಜನರು ಸೀತೆಯ ಬಚ್ಚಲು ಎಂದು ಕರೆಯುತ್ತಾರೆ. ಹಾಗೂ ಇಲ್ಲಿನ ಜನರು ಹೇಳುವ ಪ್ರಕಾರ ಆ ಕಾಲದಲ್ಲಿ ರಾಮನ ರಥೋತ್ಸವ ಒಂದು ಚಿನ್ನದ ತೇರಿನಲ್ಲಿ ನಡೆಯುತ್ತಿತ್ತಂತೆ. ಆ ತೇರು ದೈವಾಂಶದಿಂದ ಕೂಡಿತ್ತು. ಆ ಕಾಲದಲ್ಲಿ ಯಾರು ರಾಮನ ನಿಂದನೆ ಮಾಡಿ ಅವಹೇಳನವಾಗಿ ಮಾತನಾಡಿದ್ದರಿಂದ ಆ ತೇರು ಕಾವೇರಿ ನದಿಯಲ್ಲಿ ಮುಳುಗಿತು ಎಂದು ಹೇಳುತ್ತಾರೆ. ಇದಕ್ಕೆ ಯಾವುದೇ ರೀತಿಯ ಸೂಕ್ತವಾದ ಒಂದು ಆಧಾರಗಳಿಲ್ಲ. ಈ ಕಾವೇರಿ ನದಿ ಹರಿಯುವ ಚುಂಚನಕಟ್ಟೆ ವಿಚಾರವಾಗಿ ತಮಗೆ ಈ ಒಂದು ವಿಡಿಯೋವನ್ನು ಪ್ರಸ್ತುತಪಡಿಸಿದ್ದೇನೆ. ತಾವು ದಯಮಾಡಿ ಈ ವಿಡಿಯೋ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಚುಂಚನಕಟ್ಟೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಬ್ರಿಡ್ಜ್ ಅನ್ನು ಕಟ್ಟಿದ್ದಾರೆ. ಅದು ಕಾವೇರಿ ನದಿ ಹರಿಯುವ ಪ್ರದೇಶ. ಇದು ಕಾವೇರಿ ನದಿಯು ಕಾವೇರಿ ಉಗಮಸ್ಥಾನದಿಂದ ಇಲ್ಲಿಗೆ ಹರ್ಕೊಂಡು ಬರ್ತದೆ. ಇಲ್ಲಿಂದ ಚುಂಚನಕಟ್ಟೆಗೆ ಅದು ಹರ್ಕೊಂಡು ಬರ್ತದೆ. ನೋಡಿ ಯಾವ ರೀತಿ ನೀರು ಪ್ರಶಾಂತವಾಗಿ ಹರ್ಕೊಂಡ್ ಬರ್ತಾ ಇದೆ. ತಾವೀಗ ನೋಡ್ತಾ ಇದ್ದೀರಾ ಚುಂಚನ ಚುಂಚನಕಟ್ಟೆಯ ಮಧ್ಯದಲ್ಲಿರ್ತಕ್ಕಂಥ ಸರ್ಕಲ್ಲು ಗೋಮಾತೆಯ ಒಂದು ಗೋಪುರವನ್ನು ಇಲ್ಲಿ ಕಟ್ಟಿದ್ದಾರೆ. ಕೆಳಗಡೆ ಗೋಮಾತೆಯ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿಂದ ಬಲಭಾಗದಲ್ಲಿ ಇರತಕ್ಕಂಥದ್ದೇ ಚುಂಚನಕಟ್ಟೆ ಜಲಪಾತದ ಒಂದು ಬೃಹತ್ ಗೇಟ್ ಅನ್ನ ತಾವೀಗ ನೋಡ್ತೀರಾ. ಈಗ ಈಗ ನೋಡ್ತಾ ಇದ್ದೀರಾ, ಈಗ ಚುಂಚನಕಟ್ಟೆಯ ಬೃಹತ್ ಪ್ರವೇಶ ದ್ವಾರ ಇದೆ ಇಲ್ಲಿ. ಈ ಪ್ರವೇಶ ದ್ವಾರದ ಮೂಲಕವಾಗಿ ನಾವು ಒಳಗಡೆ ಹೋದ್ರೆ ಚುಂಚನಕಟ್ಟೆಯ ದೇವಸ್ಥಾನ ಮತ್ತು ಚುಂಚನಕಟ್ಟೆ ಜಲಪಾತವನ್ನ ತಾವು ನೋಡಬಹುದು. ರಾಮ ಸೀತೆ ಲಕ್ಷ್ಮಣರ ಒಂದು ಪುತ್ಥಳಿಯ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ಬೃಹತ್ ಗೇಟಿನ ಒಳಗೆ ಹೋದ್ರೆ ಒಳಗೆ ಹೋದ್ರೆ ಇಲ್ಲಿ ನಮ್ಗೆ ಆ ಚುಂಚನಕಟ್ಟೆಯ ರಾಮರ ದೇವಸ್ಥಾನ ಮತ್ತು ಚುಂಚನಕಟ್ಟೆಯ ಜಲಪಾತವನ್ನ ನೋಡಬಹುದಾಗಿದೆ. ನೋಡಿ, ದೂರದಲ್ಲಿ ರಾಮರ ದೇವಸ್ಥಾನ ಕಾಣ್ತಾ ಇದೆ. ಇದು ಎಷ್ಟೊತ್ತಿಗೆ ನಾವು ಹೋಗ್ಬೋದು ಅಂತ ಕಾಣ್ತದೆ. ಈಗ ಧನುಷ್ಕೋಟಿ ಜಲಪಾತದ ಕಡೆಗೆ ಬಂದಿದೆ. ಈಗ ದೇವಸ್ಥಾನದ ಹಿಂಭಾಗದಲ್ಲಿ ಈ ಒಂದು ಧನುಷ್ಕೋಟಿ ಜಲಪಾತದ ಒಂದು ಮುಖ್ಯವಾದ ಗೇಟ್ ಇದೆ. ಇಲ್ಲಿಗೆ ಮೊದಲು ಒಳಕ್ಕೆ ಪ್ರವೇಶ ಇತ್ತು, ಆದ್ರೆ ಇಲ್ಲಿ ತುಂಬಾ ನೀರಿರೋದ್ರಿಂದ, ಅಪಾಯಕಾರಿ ಬಂಡೆಗಳಿರೋದ್ರಿಂದ ಅಲ್ಲಿ ಒಳಗಡೆ ಯಾರನ್ನು ಕೂಡ ಪ್ರವೇಶ ನಿರಾಕರಿಸಲಾಗಿದೆ. ನೋಡಿ, ದೂರದಿಂದ ನೋಡ್ತಾ ಇದ್ದೀರಿ ಈಗ ಚುಂಚನಕಟ್ಟೆಯ ಜಲಪಾತ, ಕಾವೇರಿ ನದಿಯ ನದಿಯ ಒಂದು ಚುಂಚನಕಟ್ಟೆ ಜಲಪಾತವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ದೂರದಿಂದ ಒಂದು ಶೂಟ್ ಮಾಡಿದ್ದೀನಿ, ಹತ್ರಕ್ಕೆ ಹೋದಾಗ ಇನ್ನೂ ಚೆನ್ನಾಗಿ ಕ್ಲಿಯರ್ ಆಗಿ ಕಾಣುತ್ತೆ. ನೋಡಿ, ಎಷ್ಟು ಬೋರ್ಗರೆಯುತ್ತಾ ಈ ಒಂದು ಜಲಪಾತ ಹರಿತಾ ಇದೆ. ಇಲ್ಲಿ ಸೌಂಡ್ ಇದೆ ತುಂಬಾ, ಆದ್ರೆ ನಾವು ಇಲ್ಲಿ ಸೌಂಡ್ ಅನ್ನ ವಿಡಿಯೋದಲ್ಲಿ ಮ್ಯೂಟ್ ಮಾಡಿದ್ದೀನಿ, ಯಾಕಂದ್ರೆ ನಾವು ಮಾತಾಡೋ ವಾಯ್ಸು ಕೇಳೋದಿಲ್ಲ, ಅದಕ್ಕೋಸ್ಕರವಾಗಿ ಈ ಒಂದು ಸೌಂಡ್ ಮ್ಯೂಟ್ ಮಾಡಿದ್ದೀನಿ. ನೋಡಿ, ಜಲಪಾತ ಯಾವ ರೀತಿ ಬಂಡೆಗಳ ಮೇಲೆ ಹರಿದು ಬರ್ತಾ ಇದೆ. ಒಳ್ಳೆ ಹಾಲು ನೊರೆ ಉಕ್ಕಿದಂತೆ ಈ ಒಂದು ಜಲಪಾತ ಹರಿತಾ ಇರತಕ್ಕಂಥದ್ದನ್ನೀಗ ತಾವೀಗ ನೋಡ್ತಾ ಇರಬಹುದಾಗಿದೆ. ನೋಡಿ, ಎಲ್ಲ ಬಂಡೆಗಳನ್ನ ಬಳಸಿಕೊಂಡು ನೋಡಿ ಹಾಲು ನೊರೆ ಉಕ್ಕಿರುವ ರೀತಿಯಲ್ಲಿ ಜಲಪಾತವು ಹರಿತಾ ಇದೆ. ನೋಡಿ, ಇಲ್ಲಿ ನೀರು ಕೂಡ ಅಲ್ಲಿ ಆ ಹಸಿರು ಬಣ್ಣಕ್ಕೆ ಇದೆ. ಹಿಂದೆ ಹೇಳಿದ ಕತೆ ತಮ್ಗೆ ಜ್ಞಾಪಕ ಇರ್ಬೋದು. ಸೀತೆಯಲ್ಲಿ ಅರಶಿನ ಮತ್ತು ಸೀಗೆಕಾಯಿ ಹಾಕೊಂಡು ಸ್ನಾನ ಮಾಡಿದ್ಲು ಅಂತ ಹೇಳ್ದಲ್ಲ, ಇದೇ ಇಲ್ಲಿ ಒಂದು ನೀರು ಹಸಿರು ಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು, ಸೀಗೆಕಾಯಿ ಬಣ್ಣ ಮತ್ತು ಹಳದಿ ಬಣ್ಣ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಯಾವ ರೀತಿ ಬೋರ್ಗರೆಯುತ್ತಾ ನೀರು ಹರಿತಾ ಇದೆ ಎಂಬುದನ್ನ ನಾವೀಗ ನೋಡೋದಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಎರಡು ಬಂಡೆಗಳ ಮಧ್ಯದಲ್ಲಿ ನೀರು ದುಂಬಿಕ್ತಾ ಇರತಕ್ಕಂಥದ್ದು ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಮತ್ತು ನೀರಿನ ಒಂದು ಹವೆ ಕೂಡ ಏರ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಹಾಲಿನ ನೊರೆ ಉಕ್ಕಿದಂತೆ ಇಲ್ಲಿ ನೀರು ಹರಿತಾ ಇರತಕ್ಕಂಥದ್ದು ತಾವು ಕಾಣಬಹುದಾಗಿದೆ. ಮೊದಲು ಇಲ್ಲಿಗೆಲ್ಲ ನೀರು ಕಡಿಮೆ ಆದಾಗ ಪ್ರವೇಶ ಇತ್ತು, ಹೋಗ್ಬೋದಾಗಿತ್ತು. ಆದ್ರೆ ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿಗೆ ಯಾರು ಕೂಡ ಒಳಗಡೆಗೆ ಬರೋದಿಲ್ಲ. ಈಗ ನೀರು ತುಂಬಾ ತುಂಬಿರೋದ್ರಿಂದ ಫೋರ್ಸ್ ಜಾಸ್ತಿ ಇರುತ್ತೆ, ಆದ ಕಾರಣದಿಂದ ಇಲ್ಲಿ ಒಳಗಡೆಗೆ ಯಾರನ್ನೂ ಕೂಡ ಬಿಡೋದಿಲ್ಲ. ಮುಂಚೆ ಸುಮಾರು ಒಂದು ಎಂಟತ್ತು ವರ್ಷದ ಹಿಂದ್ಗಡೆ ಇಲ್ಲಿಗೆ ಬಂದು ಇಲ್ಲಿ ಕೂಡ ಕೆಳಗಡೆ ಬಂಡೆ ಮೇಲೆ ಕೂತ್ಕೊಂಡು ಸ್ನಾನ ಎಲ್ಲ ಮಾಡಿದ್ವು. ಆದ್ರೆ ಸುರಕ್ಷತೆ ಸುರಕ್ಷತೆ ದೃಷ್ಟಿಯಿಂದ ಯಾರನ್ನು ಕೂಡ ಒಳಗೆ ಬಿಡ್ತಾ ಇಲ್ಲ. ನೋಡಿ, ಆ ಧನುಷ್ಕೋಟಿ ಕಡೆಯಿಂದ ನೀರು ಹರಿದುಕೊಂಡು ಮುಂದೆ ಸಾಗ್ತಾ ಇದೆ. ಸಾಗ್ತಾ ಇರೋದ್ರಿಂದ ಅಲ್ಲಿ ಕೂಡ ಇಲ್ಲಿ ಸಣ್ಣ ಸಣ್ಣ ತೊರೆಗಳನ್ನು ಮಾಡ್ಕೊಂಡು ನೀರು ಹರಿತಾ ಇರತಕ್ಕಂಥದ್ದು ಬಂಡೆಗಳ ಮೇಲೆ ಏರಿ ಇಳಿದು ಆ ಬಳುಕುತ್ತಾ ಬಳುಕುತ್ತಾ ಈ ಒಂದು ಕಾವೇರಿ ನೀರು ಹರಿತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಕಣ್ಣು ಎರಡು ಸಾಲದು ನೋಡೋದಕ್ಕೆ. ಎಲ್ಲಾ ಕಡೆ ನೀರು ಸ್ವಚ್ಛಂದವಾಗಿ ಆ ನೃತ್ಯ ಮಾಡಿಕೊಂಡು ಹರಿದು ಹರಿತಾ ಹೋಗ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಹತ್ರ ಹತ್ರ ಬಂದಾಗ ಜಲಪಾತ ನಮ್ಮ ಕಣ್ಣಿಗೆ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಜಲಪಾತ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಒಳ್ಳೆ ಹಾಲಿನ ನೊರೆ ಉಕ್ಕಿದ ಹಾಗೆ ನೀರು ಉಕ್ತಾ ಇರೋದನ್ನ ನಾವೀಗ ನೋಡ್ಬೋದಾಗಿದೆ.
ಅತ್ಯಂತ ಸುಂದರವಾಗಿ ಕಾಣ್ತಾ ಇರತಕ್ಕಂತ ಈ ಜಲಪಾತವನ್ನು ನಿಂತು ಎಷ್ಟೊತ್ತು ಕೂಡ ನಿಂತು ನೋಡಿದ್ರು ನಮಗೆ ಕಣ್ಣು ತಡೆಯುವುದಿಲ್ಲ, ಕಣ್ಣು ತಣಿಯುವುದಿಲ್ಲ, ಮನಸ್ಸು ನಮಗೆ ಆ ತೃಪ್ತಿ ಪಡೋದಿಲ್ಲ. ಹಾಗೆ ಅಷ್ಟು ಚೆನ್ನಾಗಿ ಇಲ್ಲಿ ನೀರು ಹರಿತಾ ಇರ್ತದೆ. ಬೋರ್ಗತ್ತ ಸೌಂಡ್ ಮಾಡ್ತಾ ಇರ್ತದೆ. ಇಲ್ಲಿ ಆ ಸೌಂಡು ಕೇಳೋದಕ್ಕೆ ಒಂದು ಆನಂದ ಆಗುತ್ತೆ. ಮತ್ತು ನೀರಿನ ಒಂದು ಹರಿದ್ರಿಂದ ಅಲ್ಲಿನ ಪರಿಸರವು ತುಂಬಾ ತಂಪಾಗಿ ಇರೋದ್ರಿಂದ ಅಲ್ಲೇ ನಿಂತುಕೊಂಡು ನಾವು ಆ ಒಂದು ಸೌಂದರ್ಯವನ್ನ, ನೀರಿನ ಬೋರ್ಗರೆಯುವ ಹರಿಯುವ ಸೌಂದರ್ಯವನ್ನ ನೋಡಬೇಕು ಅಂತ ಅನ್ನುತ್ತದೆ. ಈ ದೇವಸ್ಥಾನದ ಎಡಭಾಗದ ಪಾರ್ಶ್ವ ನೋಟವನ್ನ ತಾವು ನೋಡ್ತಾ ಇದ್ದೀರಾ ಈಗ. ಇದು ಶ್ರೀರಾಮರ ಕೋದಂಡರಾಮರ ದೇವಾಲಯ ಮತ್ತು ರಾಜಗೋಪುರವನ್ನ ತಾವೀಗ ಎಡ ಪಾರ್ಶ್ವದಿಂದ ನೋಡ್ತಾ ಇದ್ದೀರಾ. ಮತ್ತು ಮತ್ತೆ ಅದೇ ರೀತಿ ಈ ಒಂದು ಜಲಪಾತವನ್ನು ತಾವು ನೋಡ್ತಾ ಇದ್ದೀರಾ ಈಗ. ಅತ್ಯಂತ ಸುಂದರವಾಗಿ ರಮಣೀಯವಾಗಿ ಬೋರ್ಗರೆಯುತ್ತಾ ಹರಿತಾ ಇರತಕ್ಕಂತ ಈ ನೀರನ್ನ ಎಷ್ಟೊತ್ತು ನಿಂತು ನೋಡಿದರೂ ಕೂಡ ಕಣ್ಣಿಗೆ ತೃಪ್ತಿಯಾಗೋದಿಲ್ಲ. ದೂರದಲ್ಲಿ ಬಂಡೆಯನ್ನು ಬಳಸಿಕೊಂಡು ನೀರು ಮುಂದಕ್ಕೆ ಮುಂದಕ್ಕೆ ಸಾಗ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ದೃಶ್ಯ. ನಾನಂತೂ ಎಷ್ಟು ವಿಡಿಯೋ ಮಾಡಿದ್ರು ಕೂಡ ಮತ್ತೆ ಮತ್ತೆ ಆ ಜಲಪಾತವನ್ನು ವಿಡಿಯೋ ಮಾಡಬೇಕು, ಅದನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಇರತಕ್ಕಂಥ ಒಂದು ಉತ್ಕಟ ಒಂದು ಇಚ್ಛೆ ನನಗೆ ತುಂಬಾ ಇದೆ. ಆದ್ರಿಂದ ನಮ್ಗೆ ಕಣ್ಣಿಗೆ ತೃಪ್ತಿಯಾಗುವಷ್ಟು, ನಿಮಗೆ ಕಣ್ಣಿಗೆ ತಂಪಾಗುವಷ್ಟು, ಮನಸ್ಸಿಗೆ ಮುದ ನೀಡುವಷ್ಟು ಕಾಲ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಸುಮಾರು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಈ ವಿಡಿಯೋವನ್ನು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಸನ್ನಿವೇಶ ನೋಡಕ್ಕೆ ನಾವು ಮೈಸೂರಿನಿಂದ ಸುಮಾರು ಒಂದೂವರೆ ಎರಡು ಗಂಟೆ ಕಾಲ ಪ್ರಯಾಣ ಮಾಡಬೇಕು. ಮೈಸೂರಿನಿಂದ ಕೆ ಆರ್ ನಗರಕ್ಕೆ ಸುಮಾರು ಒಂದು ಕಾಲು ಗಂಟೆ ಆಗುತ್ತೆ. ಅಲ್ಲಿಂದ ಒಂದು ಅರ್ಧ ಗಂಟೆ ಬಂದ್ರೆ ಹದಿನೈದು ಕಿಲೋಮೀಟರ್ ದಾಟಿದ್ರೆ ಇಲ್ಲಿ ನಾವು ಈ ಒಂದು ಚುಂಚನಕಟ್ಟೆ ಜಲಪಾತಕ್ಕೆ ಬರ್ತೀವಿ. ಈಗ ಈ ಜಲಪಾತವನ್ನ ನೋಡ್ಬೇಕಾದ್ರೆ ನಾವು ಎಷ್ಟು ಪ್ರಯಾಣ ಮಾಡ್ಕೊಂಡ್ ಬರ್ಬೇಕು. ಆ ಮನ್ಸನ್ನು ತುಂಬಾ ಪ್ರಫುಲ್ಲಿತವಾಗಿರ್ತಕ್ಕಂಥ ಈ ಒಂದು ಸನ್ನಿವೇಶವನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಮನ್ಸು ತಕ ತಕ ಅಂತ ಕುಣಿತಾ ಇರ್ತದೆ. ಎಷ್ಟೊತ್ತಿಗೆ ನಾವು ಬಂದು ಈ ಜಲಪಾತವನ್ನು ನೋಡ್ತೀವೋ, ಅದರ ಸೌಂದರ್ಯವನ್ನ ಕಣ್ತುಂಬಿಕೊಳ್ತೀವೋ ಅಂತ ಮನಸ್ಸು ಹಾತೊರೀತಾ ಇರುತ್ತೆ. ಕೈಯಾರ ಬಂಡೆಗಳ ಮೇಲೆ ಹರಿತಾ ಇರ್ತಕ್ಕಂಥದ್ದು, ಕಂದು ಬಣ್ಣದ ಬಂಡೆಗಳ ಮೇಲೆ ಹರಿತಾ ಇರ್ತಕ್ಕಂಥ ಈ ಒಂದು ಕಾವೇರಿ ನದಿಯ ಆ ಜಲಪಾತವನ್ನು ನೋಡಕ್ಕೆ ಎರಡು ಕಣ್ ಸಾಲದು. ಮತ್ತು ಸುತ್ತಮುತ್ತಲು ಹಚ್ಚ ಹಸಿರಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಗಿಡ ಮರಗಳನ್ನ ತಾವು ನೋಡಬಹುದಾಗಿದೆ. ಇದರಿಂದ ನಮಗೆ ಸೌಂದರ್ಯ ಅಂದ್ರೆ ಏನು, ನೀರಿನ ಸೌಂದರ್ಯ ಅಂದ್ರೆ ಏನು ಮತ್ತು ಪ್ರಕೃತಿ ರಮಣೀಯ ಸದೃಶವಾಗಿರ್ತಕ್ಕಂಥ ಸೌಂದರ್ಯವನ್ನು ನೋಡುವ ಅವಕಾಶವನ್ನ ಇಲ್ಲಿ ಕಲ್ಪಿಸಲಾಗಿದೆ.
ನೋಡಿ ಈಗ ಎಷ್ಟು ಚೆನ್ನಾಗಿ ದೂರದಿಂದ ಒಂದು ವ್ಯೂ ಅನ್ನು ನಿಮಗೆ ತೋರಿಸಿದ್ದೀನಿ. ಅತ್ಯಂತ ಸುಂದರವಾಗಿರ್ತಕ್ಕಂಥ ದೃಶ್ಯ. ನೀಲಿ ಮೋಡ, ಬಿಳಿ ಮೋಡ, ನೀಲಿ ಆಗಸ, ಸುತ್ತಲೂ ಹಚ್ಚ ಹಸಿರಿನ ಪರಿಸರ, ಮಧ್ಯದಲ್ಲಿ ಹರಿತಾ ಇರತಕ್ಕಂಥ ಹಾರಿನ ರೀತಿಯಲ್ಲಿ ಬೋರ್ಗರ್ ಬೋರ್ಗರಿತಾ ಹರಿತಾ ಇರತಕ್ಕಂಥ ಕಾವೇರಿ ನದಿಯ ಜಲಪಾತ ತಾವೀಗ ನೋಡ್ತಾ ಇದ್ದೀರಿ. ಚುಂಚನಕಟ್ಟೆ ಜಲಪಾತವನ್ನ ತಾವೀಗ ನೋಡ್ತಾ ಇದ್ರಿ. ನನಗೆ ಇಲ್ಲಿ ಬಂದು ಈ ಒಂದು ವಿಡಿಯೋವನ್ನು ಮಾಡಿ ನಮ್ಮ ವೀಕ್ಷಕರಿಗೆ ತೋರ್ಪಡಿಸಬೇಕು ಅನ್ನೋ ಆಸೆ ತುಂಬಾ ಇತ್ತು. ಯಾಕಂದ್ರೆ ಎಲ್ರಿಗೂ ಕೂಡ ಇಲ್ಲಿಗೆ ಬರೋದಕ್ಕೆ ಅವಕಾಶ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಕೆಲಸ ಕಾರ್ಯಗಳು ಇರ್ತವೆ, ಏನೇನೋ ಆ, ಜೀವನದ ಒಂದು ಆ ತಾಪತ್ರಯಗಳು ಇರ್ತವೆ, ಇಲ್ಲಿಗೆ ಬರೋಕ್ಕಾಗದೇ ಇರ್ಬೋದು. ಅಂಥವ್ರು ದಯಮಾಡಿ ಈ ಒಂದು ಜಲಪಾತವನ್ನ ಕಣ್ಣು ತುಂಬಿಕೊಳ್ಬೋದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಇರ್ತಕ್ಕಂಥ ಜಲಪಾತವನ್ನು ಬಹಳ ಸುಂದರವಾಗಿ ಸೆರೆ ಹಿಡಿದು ನಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು, ರಮಣೀಯವಾಗಿರ್ತಕ್ಕಂಥ ದೃಶ್ಯವನ್ನ ನಿಮಗೆ ನಾನೀಗ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಕಾವೇರಿ ನದಿಯ ಈ ಒಂದು ಚುಂಚನಕಟ್ಟೆ ಜಲಪಾತವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಈಗ ನನಗೂ ಕೂಡ ತುಂಬಾ ಸಂತೋಷವಾಗಿದೆ, ನಮ್ಮ ವೀಕ್ಷಕರಿಗೆ ಈ ಒಂದು ಜಲಪಾತವನ್ನ ತೋರಿಸ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ನಮಗೂ ಕೂಡ ತುಂಬಾ ಸಂತೋಷ ಆಗುತ್ತೆ. ನಾನು ಮೈಸೂರಿಂದ ಹನ್ನೊಂದುವರೆಗೆ ಹೊರಟೆ ಸಬರ್ ಬಸ್ ಸ್ಟ್ಯಾಂಡಿಂದ. ಇಲ್ಲಿಗೆ ಬಂದಾಗ ಸುಮಾರು ಒಂದು ಮುಕ್ಕಾಲು ಎರಡು ಗಂಟೆ ಆಗಿತ್ತು. ಯಾಕಂದ್ರೆ ಬಸ್ಸು ಬಹಳ ನಿಧಾನವಾಗಿ ಓಡ್ತಾ ಇತ್ತು ಮತ್ತು ಅಲ್ಲಲ್ಲಿ ಸ್ಟಾಪ್ಗಳನ್ನು ಕೊಟ್ಟು ಬರ್ತಾ ಇರುವಂತ ಸ್ವಲ್ಪ ನಿಧಾನ ಆಯಿತು. ಇಲ್ಲಿ ಬಂದು ಕೆ ಆರ್ ಕೆ ಆರ್ ನಗರಕ್ಕೆ ಸುಮಾರು ಒಂದು ಕಾಲು ಗಂಟೆಗೆ ಬಂದ್ಬಿಡ್ತಾರೆ. ಒಂದು ಕಾಲು ಅವರು ಜರ್ನಿ ಮಾಡಬೇಕು. ಅಲ್ಲಿಂದ ಮುಂದಕ್ಕೆ ಚುಂಚನಕಟ್ಟೆಗೆ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಇದೆ ಅಂತ ಹೇಳ್ತಾರೆ. ಅಲ್ಲಿಗೆ ಒಂದು ಆ, ಅರ್ಧ ಗಂಟೆ ಒಳಗೆ ಬರ್ತಾರೆ. ಅಲ್ಲೆಲ್ಲ ಮಧ್ಯ ಮಧ್ಯೆ ಸ್ಟಾಪ್ಗಳನ್ನು ಕೊಟ್ಟು ಬರ್ತಾರೆ. ಚುಂಚನಕಟ್ಟೆ ಸರ್ಕಲ್ ಇದೆಯಲ್ಲ, ಆ ಹಸುವಿನ ಗೋವಿನ ಸರ್ಕಲ್ ಎಡ ಎಡಭಾಗದಲ್ಲಿ ಇದೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಗೆ ತಂದು ನಿಲ್ಲಿಸ್ತಾರೆ. ಇಲ್ಲಿಗೆ ಸುಮಾರು ಅರವತ್ತಾರು ರೂಪಾಯಿ ಆ ಬಸ್ ಚಾರ್ಜ್ ಆಗುತ್ತೆ ಒಬ್ಬರಿಗೆ. ಬಂದು ಇಲ್ಲಿ ಇಳ್ಕೋಬಹುದಾಗಿದೆ. ಇಲ್ಲಿ ಬಂದು ಎಡಭಾಗಕ್ಕೆ ಬಸ್ ಸ್ಟ್ಯಾಂಡ್ ಎಡಭಾಗಕ್ಕೆ ಬಂದ್ರೆ ಅಲ್ಲೊಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜಿನಲ್ಲಿ ಆ ಕಾವೇರಿ ನೀರು ಹರಿದು ಬರ್ತಾ ಇರತಕ್ಕಂಥದ್ದನ್ನ ನಾವು ನೋಡ್ಬೋದಾಗುತ್ತೆ. ಅಲ್ಲಿಂದ ಮುಂದಕ್ಕೆ ಈ ಒಂದು ಚುಂಚನಕಟ್ಟೆ ಜಲಪಾತಕ್ಕೆ ಬಂದು ಹರಿದು ಬರ್ತದೆ. ಇಲ್ಲಿ ರುದ್ರ ರಮಣೀಯವಾಗಿ ನಮ್ಗೆ ಈ ಒಂದು ಆ ಜಲಪಾತವು ಕಣ್ಣಿಗೆ ಕಾಣುತ್ತೆ. ನೋಡಿ ಯಾವ ರೀತಿ ಹಾಲು ಉಕ್ಕಿ ಹರಿಯುವಂತೆ ನಮ್ಗೆ ಕಣ್ಣಿಗೆ ಕಾಣ್ತಾ ಇದೆ. ಮತ್ತು ಹಸಿರಿನ ನೀರು ಆ ನಮ್ಮ ಸೀತಾದೇವಿ ಸ್ನಾನ ಮಾಡಿದಾಗ ಸೀಗೆಕಾಯಿ ಮತ್ತು ಹಸಿ ಪುಡಿ ಹಾಕೊಂಡು ಸ್ನಾನ ಮಾಡಿದಾಗ ಯಾವ ತರ ನೀರು ಬರ್ತಾ ಇತ್ತು ಅದೇ ರೀತಿಯ ನೀರು ಇದೆ. ಇಲ್ಲಿ ಪುರಾಣದ ಐತಿಹ್ಯಗಳು ಹಲವಾರು ಸಂಗತಿಗಳು ನಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ನೋಡಿ ಬಂಡೆ ಯಾವ ರೀತಿ ಕಾಣ್ತಾ ಇದೆ. ಬಂಡೆ ಪಕ್ಕದಲ್ಲಿ ಹಚ್ಚ ಹಸಿರಿನ ಗಿಡ ಗಂಟೆಗಳು ಬೆಳೆದಿರತಕ್ಕಂಥದ್ದನ್ನ ಕಣ್ತುಂಬಿಕೊಳ್ತಾ ಇದ್ದೀರಾ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ದೃಶ್ಯವನ್ನು ನೋಡಲು ನಮ್ಗೆ ಎರಡು ಕಣ್ಣು ಸಾಲದು.
ನನಗೆ ತುಂಬಾ ಇಂಥ ಪ್ರದೇಶಗಳಿಗೆ ಭೇಟಿ ಕೊಡಬೇಕು, ಭೇಟಿ ಕೊಟ್ಟು ಎಲ್ಲ ವಿಡಿಯೋಗಳನ್ನು ಮಾಡಬೇಕು, ಮಾಡಿ ನಮ್ಮ ವೀಕ್ಷಕರಿಗೆ ಆ ರಸಬಾಣಿ ರಸದೌತಣ ಕೊಡಬೇಕು ಅಂತ ತುಂಬಾ ಆಸೆ ಆಗಿದೆ. ದಯಮಾಡಿ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನಿಮ್ಮ ಸ್ನೇಹಿತರಿಗೆ, ನೆಂಟರಿಷ್ಟರಿಗೆ ಎಲ್ಲರೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನು ತಮಗೆ ಒದಗಿಸೋದಕ್ಕೆ ತುಂಬಾ ಸಹಕಾರ ಆಗತ್ತೆ ಮತ್ತು ಪ್ರೋತ್ಸಾಹ ಆಗತ್ತೆ. ನೋಡಿ, ಚುಂಚನಕಟ್ಟೆ ಜಲಪಾತ ಮುಂದೆ ಹರಿದು ಹರಿದು ಹೋಗ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಈಗ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ರಾಜಗೋಪುರವನ್ನು ನೋಡ್ತಾ ಇದ್ದೀರಾ. ಅತಿ ಸುಂದರವಾಗಿರ್ತಕ್ಕಂಥ ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಇಲ್ಲಿ ಮೇಲೆ ಒಂದು ಆ ರಾಜಗೋಪುರ ಮತ್ತು ಚುಂಚನಕಟ್ಟೆಯನ್ನು ವೀಕ್ಷಣೆ ಮಾಡೋದಕ್ಕೆ ಒಂದು ಎತ್ತರವಾಗಿಂತ ಪಾವಟಿಗೆಯನ್ನು ಕಟ್ಟಿದ್ದಾರೆ. ಅದರ ಮೇಲಿದ್ದ ಈ ಒಂದು ದೇವಸ್ಥಾನದ ಒಂದು ಚಿತ್ರವನ್ನು ತಮಗೆ ನೋಡ್ತಾ ಇದ್ದೀನಿ. ಮೇಲಿನ ಪಾವಟಿಗೆಗಳ ಮೇಲೆ ನಿಂತುಕೊಂಡು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಅಲ್ಲಿಂದ ದೂರಕ್ಕೆ ನಿಮ್ಗೆ ಈ ಒಂದು ಜಲಪಾತ ಕಡೆ ಕಾಣ್ತಾ ಇದೆ. ಅಲ್ಲಿಂದ ಬಲಭಾಗಕ್ಕೆ ಬಂದ್ರೆ ಅಲ್ಲಿ ಒಂದು ಹನುಮಾನ್ ದೇವರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರೆ, ಈ ಹನುಮಾನ್ ದೇವರ ಪುತ್ಥಳಿ ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿ ಎತ್ತರ ಇರತಕ್ಕಂತ ಹನುಮಾನ್ ಮೂರ್ತಿಯ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿದರೆ, ಅದು ಎಲ್ಲಿದೆಯಪ್ಪ ಅಂದ್ರೆ ಶ್ರೀ ನೇರವಾಗಿ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಎದುರು ಭಾಗದಲ್ಲೇನೆ ಇದನ್ನು ಆಂಜನೇಯ ಸ್ವಾಮಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದರೆ. ಎಲ್ಲಿ ರಾಮನೋ ಅಲ್ಲಿ ಹನುಮಂತ ಹನುಮನು ಅಂತ ಡಾಕ್ಟರ್ ರಾಜ್ಕುಮಾರ್ ಯಾವ ರೀತಿ ಹಾಡನ್ನ ಹಾಡಿದ್ದಾರೋ ಅದೇ ರೀತಿ ಆ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಎದುರುಗಡೆ ರಾಮನ ರಾಮನ ಇರತಕ್ಕಂತ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿ ಎಷ್ಟು ಚೆನ್ನಾಗಿ ಆ ಒಂದು ದೈಹಿಕ ಸದೃಢತೆಯಿಂದ ರಾಮನ ವಿಗ್ರಹವನ್ನು ಕೆತ್ತಿರ್ತಕ್ಕಂಥದ್ದು, ಎಡಗೈಯಲ್ಲಿ ಗದೆ ಹಿಡ್ಕೊಂಡಿರ್ತಕ್ಕಂಥದ್ದು, ಬಲಗೈಯಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥದ್ದು ನೆನಪಿಗೆ ತಾವು ನೋಡ್ತಾ ಇದ್ದೀರಾ. ಈಗ ಇದೊಂದು ದೊಡ್ಡ ಅತ್ಯಂತ ಸುಂದರವಾದಕ್ಕಂತ ಒಂದು ವಿಗ್ರಹವಾಗಿದೆ, ತುಂಬಾ ಅರ್ಥಪೂರ್ಣವಾಗಿದೆ. ಏನಕ್ಕಪ್ಪ ಅಂದ್ರೆ ರಾಮನ ದೇವಸ್ಥಾನದ ಎದುರುಗಡೆ ರಾಮನ ಬಂಟ ಹನುಮನ ಒಂದು ಪುತ್ಥಳಿ ಸ್ಥಾಪನೆ ಮಾಡತಕ್ಕಂಥದ್ದು ತುಂಬಾ ಅರ್ಹತೆಯ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ರಾಜ್ಕುಮಾರ್ ಅವರು ಹಾಡಿದಂತೆ ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಭೀಮನೋ ಅಲ್ಲಿ ಕೃಷ್ಣನೋ ಅನ್ನೋ ರೀತಿಯಲ್ಲಿ ಈ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡತಕ್ಕಂಥದ್ದು. ಸುತ್ತಲೂ ಕೂಡ ಇಲ್ಲಿ ಗಿಡಗಂಟೆಗಳನ್ನ ಬೆಳೆಸಿದ್ದಾರೆ. ನೋಡಿ, ರಮ್ಯವಾಗಿರ್ತಕ್ಕಂಥ ನೋಟ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಬಲಗಡೆ ಒಂದು ಒಂದು ಆ ಉಪ್ಪರಿಗೆಯನ್ನು ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಕೆತ್ತನೆಯಿಂದ ಕೂಡಿರ್ತಕ್ಕಂಥ ಕೋದಂಡರಾಮ ಸ್ವಾಮಿ ದೇವಸ್ಥಾನ ಅತ್ಯಂತ ರಮಣೀಯವಾಗಿರ್ತಕ್ಕಂಥದ್ದು, ಕಣ್ಣಿಗೆ ಮುದ ಕೊಡತಕ್ಕಂಥ ದೃಶ್ಯ ಇದು. ಶ್ರೀ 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 ಕೋದಂಡರಾಮ ಸ್ವಾಮಿ ದೇವಸ್ಥಾನ ಇದು. ಇದು ಸುಮಾರು ಒಂದು ಹದಿನೈದು ಮೆಟ್ಟಿಲುಗಳ ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರಗಳ ಒಂದು ವಿಡಿಯೋ ಮಾಡಬೇಕು ಅಂತಾನೆ ಇದ್ದೆ. ಆದ್ರೆ ನಾನು ಹೋದಾಗ ಎರಡು ಗಂಟೆ ಆಗ್ಬಿಟ್ಟಿತ್ತು, ದೇವಸ್ಥಾನ ಬಾಗಿಲಾಕ್ಬಿಟ್ಟಿತ್ತು. ಸಂಜೆ ನಾಲ್ಕು ಗಂಟೆ ತೆರೆ ತನಕ ನಾನು ಅಲ್ಲಿ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಟೈಮ್ ಟೈಮ್ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ಬಂದ್ಬಿಟ್ಟೆ. ನೀವು ನೋಡ್ತಾ ಇದ್ದೀರಾ, ಜಲಪಾತ ವೀಕ್ಷಣೆ ಮಾಡೋಕ್ಕೆ ಒಂದು ಪಾವಟಿಗೆಯನ್ನು ಕಟ್ಟಿದ್ದಾರೆ. ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಅಡಿ ಎತ್ತರದ ಪಾವಟಿಗೆ ಕಟ್ಟಿದ್ದಾರೆ. ಆ ಪಾವಟಿಗೆ ಮೇಲೆ ನಿಂತ್ಕೊಂಡು ಜಲಪಾತ ನೋಡೋದು ತುಂಬಾ ಸುಂದರವಾಗಿ ಕಾಣುತ್ತೆ. ಮತ್ತು ಮೇಲ್ಭಾಗದಲ್ಲೇ ಆಂಜನೇಯ ಸ್ವಾಮಿಯ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ನೋಡಿ, ಈಗ ದೂರದಿಂದ ನೋಡ್ತಾ ಇದ್ದೀರಾ. ಈಗ ಸುತ್ತಲಿನ ಹಚ್ಚ ಹಸಿರಿನ ಪರಿಸರವನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಬಲಭಾಗದಲ್ಲಿ ಕೂಡ ಆಂಜನೇಯ ಸ್ವಾಮಿಯ ಪ್ರತಿಮೆಯನ್ನು ಕೂಡ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ಹತ್ರವಾಗಿ ಸೆಲ್ಫಿ ತೆಗೆದುಕೊಳ್ತಾ ಇರೋದು ಮತ್ತು ಆಂಜನೇಯ ಸ್ವಾಮಿಯನ್ನ ದರ್ಶನ ಮಾಡಿ ಕೈ ಮುಗಿದು ಕೃತಾರ್ಥರಾಗಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಹಿಂದ್ಗಡೆ ಒಂದು ಏಣಿಯನ್ನ ಇಟ್ಟಿದ್ದಾರೆ. ಅದನ್ನು ಆಂಜನೇಯ ಸ್ವಾಮಿಗೆ ಹಾರವನ್ನು ಹಾಕಲೋಸ್ಕರವಾಗಿ ಒಂದು ಏಣಿ ಹಾಕೊಂಡಿದ್ದಾರೆ. ಅಲ್ಲಿ ಉದ್ದವಾಗಿರ್ತಕ್ಕಂಥ ಒಂದು ಹಾರವನ್ನ ಆಂಜನೇಯ ಸ್ವಾಮಿಗೆ ಈಗ ಹಾಕಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ನಾನು ಆಂಜನೇಯ ಸ್ವಾಮಿಗೆ ಒಂದು ಪ್ರದಕ್ಷಿಣೆ ಬರ್ತಾ ಇದ್ದೀನಿ. ಈಗ ಸುತ್ತಲೂ ಕೂಡ ಪ್ರದಕ್ಷಿಣೆ ಬರ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಎದುರುಭಾಗದಲ್ಲಿ ಇರ್ತಕ್ಕಂಥದ್ದೇ ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಎಲ್ಲಿ ರಾಮನು ಅಲ್ಲಿ ಹನುಮನು ಅನ್ನೋ ರೀತಿಯಲ್ಲಿ ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಎದುರುಗಡೆ ಆಂಜನೇಯ ಸ್ವಾಮಿಯ ಒಂದು ಪುತ್ಥಳಿ ಇರತಕ್ಕಂಥದ್ದು ನೀವೀಗ ನೋಡ್ತಾ ಇದ್ದೀರಾ. ಕೆತ್ತಿ ಮರದ ಒಂದು ಕೆಳಭಾಗದಲ್ಲಿ ಇರ್ತಕ್ಕಂಥದ್ದೇ ಈ ಒಂದು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ವಿನ್ಯಾಸದಿಂದ ಕೂಡಿರ್ತಕ್ಕಂಥ ಈ ಒಂದು ದೇವಸ್ಥಾನವನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು ಈ ಒಂದು ದೇವಸ್ಥಾನದ ಎದುರಿಗೆ ನೇರವಾಗಿ ಆ ಇಲ್ಲಿ ರಾಮನ ಹನುಮಂತ ರಾಮನ ಬಂತ ರಾಮನ ಬಂಟರಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಆಂಜನೇಯನ ಪುತ್ಥಳಿ ಎದುರುಗಡೆ ರಾಮರ ದೇವಸ್ಥಾನ ಇರ್ತಕ್ಕಂಥದ್ದನ್ನ ನಾವು ನಿಮಗೆ ತೋರಿಸಿದ್ದೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿಯ ಪುತ್ಥಳಿಯ ಹಿಂಭಾಗದಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ. ನೋಡಿ, ಎಲ್ಲವೂ ಆಂಜನೇಯ ಮತ್ತು ರಾಮರ ದೇವಸ್ಥಾನದ ರಾಜಗೋಪುರ ಎರಡು ಕೂಡ ಒಟ್ಟಿಗೆ ಇರೋ ಹಾಗೆ ಒಂದು ಹಿಂದಕ್ಕೆ ಮುಂದಕ್ಕೆ ತಿರುಗಿಸಿಕೊಂಡು ಎಡಕ್ಕೆ ಬಡಕ್ಕೆ ತಿರುಗಿಸಿಕೊಂಡು ಒಂದು ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಅಲ್ಲಿಂದ ಮುಂದೆ ಬರ್ತಾ ಇದ್ದೀನಿ. ಈಗ ಸುಂದರವಾಗಿ ಎಲ್ಲವನ್ನು ಕೂಡ ವಿವರವಾಗಿ ತೋರಿಸ್ತಾ ಇರ್ತಕ್ಕಂಥ ಈ ದೃಶ್ಯ ನೋಡಿ. ಕೋದಂಡರಾಮ ಸ್ವಾಮಿ ದೇವಸ್ಥಾನ ಮತ್ತು ಅಲ್ಲಿ ಬಲಗಡೆ ಪಾವಟಿಗೆ ಇದೆ, ಅದು ಬೇರೆ ನಿಂತ್ಕೊಂಡು ಕೂಡ ದೇವಸ್ಥಾನ ನೋಡ್ಬೋದು. ಮತ್ತು ಆ ಈ ಒಂದು ಜಲಪಾತವನ್ನು ಕೂಡ ನೋಡ್ಬೋದಾಗಿದೆ. ನೋಡಿ, ಈಗ ದೇವಸ್ಥಾನದ ಮುಂಭಾಗದ ಒಂದು ಬಯಲು ಪ್ರದೇಶಕ್ಕೆ ಬಂದಿದ್ದೀನಿ. ಅಲ್ಲಿ ಒಂದು ಕೋತಿ ಕೂಡ ಒಂದು ಅವನು ಕೂಡ ಆಂಜನೇಯ ಆಗಿದೆ ಅಂತ ಆಂಜನೇಯ ರಾಘವೇಂದ್ರ ರಾಮನ ದೇವಸ್ಥಾನದ ಎದುರುಗಡೆ ಸಾಮಾನ್ಯವಾಗಿ ಕೋತಿಗಳು ಇರುತ್ತೆ ಇದ್ದೇ ಇರ್ತವೆ. ಇಲ್ಲಿ ಮೊದಲು ತುಂಬಾ ಹಳ್ಳಿ ಇದ್ದಂಗಿತ್ತು. ಮೊದಲು ಎಲ್ಲರೂ ಈಗ ಡೆವಲಪ್ಮೆಂಟ್ ಮಾಡಿದ್ದಾರೆ. ಈಗ ಸುತ್ತಲೂ ಕೂಡ ಯಾರು ಬಂದು ಆ ಏನು ಅಡಿಗೆ ಗಿಡಿಗೆ ಮಾಡಬಾರ್ದು ಮಾಡಬಾರ್ದು, ಏನು ತೊಂದರೆ ಗಿಂದ್ರೆ ಕಸ ಕಸ ಗಿಸ ಹಾಕ್ಬಾರ್ದು ಅಂತ ಅವರು ಎಲ್ಲವೂ ಕೂಡ ಕಾಂಕ್ರೀಟ್ ಮಾಡಿ ಶುಭ್ರವಾಗಿ ಇಟ್ಟಿದ್ದಾರೆ. ತುಂಬಾ ಸಂತೋಷವಾಗುತ್ತೆ ನೋಡಕ್ಕೆ. ಒಳ್ಳೆ ಪರಿಸರವನ್ನು ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ನಾವೀಗ ನೋಡ್ಬೋದಾಗಿದೆ. ನೋಡಿ, ಈಗ ಕೋದಂಡರಾಮ ಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದಾರೆ, ಈಗ ತುಂಬಾ ಸಂತೋಷ ಆಗತ್ತೆ. ನೋಡಿ, ಈಗ ಎತ್ತರವಾದ ಪಾವಟಿಗೆ ಎಡಭಾಗಕ್ಕೆ ನಾನು ಕ್ಯಾಮರಾ ತಿರುಗಿಸ್ತಾ ಇದ್ದೇನೆ. ಕೋದಂಡರಾಮ ಸ್ವಾಮಿ ದೇವಸ್ಥಾನ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಬಲಪಾರ್ಶ್ವದಿಂದ ಈ ಒಂದು ದೇವಸ್ಥಾನವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಬೆಳ್ಳಿ ಮೋಡಗಳು ನೀಲಿ ಆಕಾಶಗಳ ಆ ಹಿನ್ನೆಲೆಯಲ್ಲಿ ಕಾಣ್ತಾ ಇರತಕ್ಕಂಥದ್ದು ಈ ಒಂದು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಮಸ್ಕಾರ.